ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಸುಕ್ಷೇತ್ರ ಮುತ್ತೂರು ಮಹಾಲಕ್ಷ್ಮಿ ದೇವಸ್ಥಾನದ ಅರ್ಚಕರಾದ ನಾನು ಶ್ರೀ ಶಿವಪುತ್ರ ಮುತ್ತಣ್ಣ ಗುರು ತಮ್ಮಲ್ಲಿ ಕೋರಿಕೊಳ್ಳುವುದೇನೆಂದ್ರೆ, ಶ್ರೀ ಮುತ್ತೂರು ಮಹಾಲಕ್ಷ್ಮಿ ದೇವಿಯ ಜಾತ್ರಾ ಮಹೋತ್ಸವವು ದಿನಾಂಕ 11-1-2025ರಿಂದ ಬುಧವಾರ ದಿನಾಂಕ 15-1-2025ರವರೆಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅತಿ ವಿಜೃಂಭಣೆಯಿಂದ ಜರುಗುತ್ತದೆ. ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಸುಮಾರು 5-6 ರಾಜ್ಯಗಳಿಂದ ಕರ್ನಾಟಕ, ಮಹಾರಾಷ್ಟ್ರ, ಕೇರಳ, ಗೋವಾ, ತಮಿಳುನಾಡಿನಂತಹ ಸಕಲ ಸದ್ಭಕ್ತರು ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಭಾಗಿಯಾಗಿ ಆ ದೇವಿಯ ಕೃಪಾಶೀರ್ವಾದಕ್ಕೆ ಪಾತ್ರರಾಗಬೇಕಂತ ಹೇಳಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಈ ಒಂದು ಜಾತ್ರಾ ಮಹೋತ್ಸವದ ಕಾರ್ಯಕ್ರಮಗಳ ವಿವರ ಏನಪ್ಪಾ ಅಂತಂದ್ರೆ, ಶನಿವಾರ ದಿನಾಂಕ 11 ಮತ್ತು ರವಿವಾರ ದಿನಾಂಕ 12ರಂದು ರಾತ್ರಿ 9 ಗಂಟೆಗೆ ಪಲ್ಲಕ್ಕಿ ಸೇವೆ ಜರುಗುತ್ತದೆ. ಅದೇ ರೀತಿಯಾಗಿ ಸೋಮವಾರ ದಿನಾಂಕ 13ರಂದು ಮುಂಜಾನೆ 6 ಗಂಟೆಗೆ ಶ್ರೀ ಮಹಾಲಕ್ಷ್ಮೀ ದೇವಿಗೆ ಮಹಾ ಪಂಚಾಮೃತ ಅಭಿಷೇಕ ಮತ್ತು ವಿಶೇಷ ಪೂಜೆಗಳು ಜರುಗುವುದರಿಂದ ಸಾಯಂಕಾಲ 6 ಗಂಟೆಗೆ ಸಕಲ ವಾದ್ಯ ಮೇಳಗಳಿಂದ ವೈಭವಪೂರಿತವಾಗಿರ್ತಕ್ಕಂಥ ಪಲ್ಲಕ್ಕಿ ಸೇವೆ ಜರುಗುತ್ತದೆ. ಅದೇ ರೀತಿ ಅದೇ ದಿನ ರಾತ್ರಿ 9 ಗಂಟೆಗೆ ಶ್ರೀ ಮಹಾಲಕ್ಷ್ಮೀ ದೇವಸ್ಥಾನದ ಜಾತ್ರಾ ಮಹೋತ್ಸವ ಪ್ರಯುಕ್ತ ರಸಮಂಜರಿ ಕಾರ್ಯಕ್ರಮಗಳು ಸಹಿತ ಜರುಗುತ್ತವೆ. ಪ್ರತಿ ವರ್ಷದಂತೆ ಪದ್ಧತಿಯಂತೆ ಮಂಗಳವಾರ ದಿನಾಂಕ ಅಂದ್ರೆ ಮಕರ ಸಂಕ್ರಮಣ ದಿವಸ ದಿನಾಂಕ 14ರಂದು ಸಾಯಂಕಾಲ 5 ಗಂಟೆಗೆ ಸಕಲ ವಾದ್ಯ ವೈಭವದಿಂದ ಶ್ರೀ ದೇವಿಯು ಪವಿತ್ರ ಕೃಷ್ಣಾ ನದಿಗೆ ಹೋಗಿ ಮಕರ ಸಂಕ್ರಮಣದ ಪರ್ವಕಾಲದಲ್ಲಿ ಸ್ನಾನ ಮಾಡಿ ಬರುವುದು. ರಾತ್ರಿ 9 ಗಂಟೆಗೆ ಶ್ರೀ ದೇವಿಯನ್ನ ಬರಮಾಡಿಕೊಳ್ಳಲು ಸಕಲ ವಾದ್ಯ ಮೇಳಗಳೊಂದಿಗೆ ಕುದುರೆ ಕುಣಿತ, ನಂದಿಕೋಲು, ಕಂಡ್ಯಾಳ ವಾಷಿಂಗು, ಡಿಜೆ ಹಲವಾರು ಕಾರ್ಯಕ್ರಮಗಳು ಮಾಡುತ್ತಾ ಆ ದೇವಿಯನ್ನ ಆಗಮಿಸಿಕೊಳ್ತಾರೆ. ರಾತ್ರಿ 12 ಗಂಟೆಯವರೆಗೆ ಕರಡಿ, ಡೊಳ್ಳು, ಹಲಗೆ, ಮೇಳಗಳ ಮದಾಲ್ಸಿಗಳು ನಡೆಯುತ್ತವೆ. ನಂತರ ಬಯಲಾಟಗಳು, ನಾಟಕಗಳು, ಡೊಳ್ಳಿನ ಪದಗಳು ಸಹಿತ ಆ ಒಂದು 14ನೇ ತಾರೀಕು ದಿವಸ ಜರುಗುತ್ತವೆ. ಮರುದಿನ ಬುಧವಾರ ದಿನಾಂಕ 15ರಂದು ಮುಂಜಾನೆ 10 ಗಂಟೆಗೆ ಶ್ರೀ ದೇವಿಯ ಗುಡಿಯಿಂದ ವಾದ್ಯ ಮೇಳಗಳೊಂದಿಗೆ ನಂದಿಕೋಲು ಸಹಿತವಾಗಿ ಊರಲ್ಲಿ ಮದಾಲ್ಸಿ ನಡೆಯುತ್ತವೆ. ಅದೇ ದಿನ ಸಾಯಂಕಾಲ 4 ಗಂಟೆಗೆ ಪ್ರಸಿದ್ಧ ಕುಸ್ತಿಯ ಕ್ರೀಡಾಪಟುಗಳಿಂದ ಜಂಗಿ ನಿಕಾಲಿ ಕುಸ್ತಿಗಳು ಜರುಗುತ್ತವೆ. ಈ ವರ್ಷ ವಿಶೇಷ ಏನಂದ್ರೆ ಮಹಿಳಾ ಕುಸ್ತಿ ಸಹಿತ ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಈ ವರ್ಷ ಜರುಗುತ್ತವೆ. ಅದೇ ದಿನ ರಾತ್ರಿ 8 ಗಂಟೆಗೆ ಶ್ರೀ ದೇವಿಯ ಪಲ್ಲಕ್ಕಿ ಉತ್ಸವ, ನಂತರ 9:30ರಿಂದ ಮುಂಜಾನೆ 6:30 ಗಂಟೆಯವರೆಗೆ ಕರ್ನಾಟಕದ ಸುಪ್ರಸಿದ್ಧ ಕಲಾವಿದರಿಂದ ಶಾಸ್ತ್ರೀಯ ಸಂಗೀತ ಕಾರ್ಯಕ್ರಮಗಳು ಜರುಗುತ್ತವೆ. ಈ ಎಲ್ಲಾ ಕಾರ್ಯಕ್ರಮಗಳಲ್ಲಿ ಕರ್ನಾಟಕ, ಮಹಾರಾಷ್ಟ್ರ, ಹಲವಾರು ರಾಜ್ಯಗಳ ಸದ್ಭಕ್ತರು ಆಗಮಿಸಿ ದೇವಿಯ ಒಂದು ಕೃಪಾ ಆಶೀರ್ವಾದಕ್ಕೆ ಪಾತ್ರರಾಗಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತೇನೆ. ಅದೇ ರೀತಿ ದಿನಾಂಕ 14ನೇ ತಾರೀಕು ಅಂದ್ರೆ ಸಂಕ್ರಮಣ ದಿವಸ ಬಂದ ಭಕ್ತಾದಿಗಳಿಗೆ ಸರ್ಕಾರಿ ನೌಕರರ ಪರವಾಗಿ ಅವರಿಂದ ಅನ್ನ ಪ್ರಸಾದದ ವ್ಯವಸ್ಥೆ ಇರುತ್ತದೆ. ಈ ಒಂದು ಎಲ್ಲಾ ಕಾರ್ಯಕ್ರಮಗಳು ಅತಿ ವಿಜೃಂಭಣೆಯಿಂದ ಜರುಗುವುದರಿಂದ ಸಕಲ ಸದ್ಭಕ್ತರು ಆಗಮಿಸಿ ಈ ಜಾತ್ರೆಗೆ ಶೋಭೆ ತರಬೇಕಂತೇಳಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ.